ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನೆಲೆಸಿ ಇವತ್ತು ಇಲ್ಲಿ ಬಿಜಾಪುರ ಆಗಲಿ ಅಥವಾ ಬಾಗಲಕೋಟೆ ಆಗಲಿ ಅಥವಾ ಬೀದರ್ ಆಗಲಿ ಅಥವಾ ರಾಯಚೂರು ಆಗಲಿ ಅಥವಾ ಇನ್ನಿತರ ಪ್ರದೇಶಗಳಲ್ಲಿ ಇಲ್ಲೇ ಅಂದರೆ ವಾಸ ಮಾಡಿ, ಇಲ್ಲೇ ಆಧಾರ್ ಕಾರ್ಡ್ ಇರುತ್ತೆ, ಎಲ್ಲ ಇಲ್ಲೇ ಅವ್ರ ವೋಟರ್ ID ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಉದ್ದೇಶ ಏನಂತ ಹೇಳಿದ್ರೆ, ಆ ಕಾರ್ಗಳು ಯಾವುದೇ ಕಾರ್ ಆಗಲಿ, ಫಾರ್ಚುನರ್ ಕಾರ್ ಆಗಲಿ, ಕಿಯಾ ಕಾರ್ ಆಗಲಿ, ಅಥವಾ ಇನ್ನೊಂದು ತಾರ್ ಆಗಲಿ, ಅಥವಾ ಈ ಇದೇ ಯಾವುದೇ ರೀತಿಯ ಒಂದು ಐಷಾರಾಮಿ ಕಾರ್ ಆಗಲಿ, ಆ ಕಾರ್ಗಳನ್ನ ತೊಗೊಂಬಿಟ್ಟು ಒಂದು ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ವಾಸ ಮಾಡಿ ಪಾಂಡಿಚೇರಿ ಮತ್ತು ಬೇರೆ ಅದರ್ ಸ್ಟೇಟು, ಪಾಂಡಿಚೇರಿ ಅಂತಲ್ಲ, ಜಾಸ್ತಿ ಆಗ್ತಿರೋದು ಪಾಂಡಿಚೇರಿ, ಅದಕ್ಕೋಸ್ಕರ ನಾನು ಪಾಂಡಿಚೇರಿ ಅಂತ ಹೇಳ್ತಾ ಇದ್ದೀನಿ.
ಮಹಾರಾಷ್ಟ್ರ. ಮಹಾರಾಷ್ಟ್ರ ಜಾಸ್ತಿ.
ಮಹಾರಾಷ್ಟ್ರನೂ ಆಗ್ತಾಯಿದೆ, ಆಂಧ್ರನೂ ಆಗ್ತಾಯಿದೆ, ಈ ಕಡೆ ಕೇರಳನೂ ಆಗುತ್ತೆ, ಕಡೆ ಬೇರೆ ಬೇರೆ ಕಡೆನೂ ಆಗುತ್ತೆ.
ಡೆಲ್ಲಿ, ಹರಿಯಾಣ.
ಈ ರೀತಿ ನೋಂದಣಿ ಈ ಕಡೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ಓಡಾಡಿಸ್ತಾ ಇರ್ತಾರೆ. ಇಲ್ಲಿ ಪರ್ಮನೆಂಟಾಗಿ ವೆಹಿಕಲ್ ಇಟ್ಟಿರ್ತಾರೆ. ಇಲ್ಲಿ ಕರ್ನಾಟಕ ರಾಜ್ಯದ ರಸ್ತೆಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಇಲ್ಲಿನ ಅಂದರೆ ಇಲ್ಲಿನ ವಾಸ ಮಾಡೋರು. ಅದು ನಮ್ಮ ಮೋಟರ್ ವೆಹಿಕಲ್ ಆ್ಯಕ್ಟು ಮತ್ತು ರೂಲ್ಸಿಗೆ ಅದು ವೈಲೇಷನ್. ಅದು ನಮ್ಮ ರಾಜ್ಯದ ಸರ್ಕಾರಕ್ಕೆ ಬರೋಂಥ ತೆರಿಗೆ ಮತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಅದರಿಂದ ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಸ್ಪೆಷಲಿ ಈಗ ದಿನನಿತ್ಯ ನಾವು ಮಾಡ್ತಾ ಇದ್ದೀವಿ. ದಿನನಿತ್ಯ ಮಾಡಿ ನಿನ್ನೆ ಮತ್ತು ಈ ರೀತಿ ಈಗ ಗುಲ್ಬರ್ಗ ಮತ್ತು ಬೆಳಗಾಂ ಡಿವಿಷನಲ್ಲಿ ಈ ರೀತಿ ಸ್ಪೆಷಲ್ ಚೆಕಿಂಗ್ ಹಾಕಿ, ಸ್ಪೆಷಲ್ ಚೆಕಿಂಗ್ ಅಂದರೆ ಎವ್ರಿಡೇ ನಾವು ಮಾಡ್ತಾಯಿದ್ವಿ. ಸ್ಪೆಷಲ್ ಅಂತಂದರೆ ಬೇರೆ ಬೇರೆ ಇನ್ಸ್ಪೆಕ್ಟರ್ಗಳನ್ನ ಬೇರೆ ಬೇರೆ ಜೂರಿಸ್ಡಿಕ್ಷನ್ಗೆ ಹಾಕೋದಕ್ಕೆ, ಆ ಸಂಬಂಧಪಟ್ಟ ಆ ಇನ್ಸ್ಪೆಕ್ಟರ್ಗಳು ಅಲ್ದಲ್ಲೇ ಬೇರೆ ಇನ್ಸ್ಪೆಕ್ಟರ್ಗಳು ಮಾಡಿ ಇವತ್ತು ಬೇರೆ ಹೊರ ರಾಜ್ಯದಲ್ಲಿ ಏನು ನೋಂದಣಿ ಮಾಡಿದ್ದಾರೆ ಅವಳನ್ನ ವೆಹಿಕಲ್ಗಳನ್ನ ನಾವು ತನಿಖೆ ಮಾಡಿ ಅವಳನ್ನ ನಾವು ಮುಟ್ಗೋಲು ಹಾಕ್ಕೊಂಡು ಅವ್ನು ಸೀಸ್ ಮಾಡಿ ನಾವು ಕರ್ನಾಟಕಕ್ಕೆ ಏನು ನಮಗೆ ತೆರಿಗೆ ಏನು ಬರಬೇಕಾಗತ್ತೆ ಆ ತೆರಿಗೆನ ನಾವು ವಸೂಲಿ ಮಾಡ್ತಾಯಿದ್ವಿ.
ಸರ್, ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತೇಳಿ ಅಲ್ಲಿ ಕೊಡ್ಬೋದಾಗಿತ್ತಲ್ಲ ರೀ?
ಅಲ್ಲ, ಕೊಡ್ಬೋದಾಗಿತ್ತಂತಂದರೆ ಇದು ನೋಡಿ, ಇಲ್ಲಿ ಯಾವ್ದು ಎಲ್ಲರಿಗೂ ವಾಸಸ್ಥಾನ ಇಲ್ಲಿರೋದು ಬಿಟ್ಬಿಟ್ಟು ಅವರೆಲ್ಲ ಹೋಗಿ ರಿಜಿಸ್ಟ್ರೇಷನ್ ಮಾಡೋದು ಇದು ಕಾಮನ್ ಸೆನ್ಸ್ ಇದು. ಇದು ನಾವು ಹೇಳೋಂಥ ಅವಶ್ಯಕತೆ ಇಲ್ಲ.
ಹ್ಞೂ.
ಎಲ್ಲಿ ವಾಸಸ್ಥಾನ ಇರುತ್ತೋ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಅದಕ್ಕೋಸ್ಕರನೇ RTO ಆಫೀಸ್ಗಳು ಅವರವ್ರ ಜಿಲ್ಲೆಯಲ್ಲಿದ್ದಾವೆ, ತಾಲೂಕುಗಳಲ್ಲಿದ್ದಾವೆ, ಎಲ್ಲ ಇದ್ದಾವೆ. ಇಲ್ಲೇ ಮಾಡಿಸ್ಬೇಕು. ಗೊತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಆಫೀಸ್ಗಳಿಗೆ, ನಮ್ಮ RTO ಆಫೀಸ್ಗಳಿಗೆ RTOನ ಅಥವಾ ನಮ್ಮ ಸಿಬ್ಬಂದಿಗಳಿಗೆ ಬಂದು ಕೇಳಿದ್ರೆ ಅವರು ಹೇಳ್ತಾ ಇದ್ರು.
ಹ್ಞೂ. ಅಲ್ಲಲ್ಲ ರೀ, ಈಗ ಅಲ್ಲಿ ಅವ್ರು ಹೆಂಗೆ ಇಲ್ಲಿ ID proof ಇಲ್ಲಿದ್ದು ಇರ್ತದೆ, ಅವ್ರು ಯಾಕೆ ಮಾಡ್ಕೊಂತಾರೆ?
ಹಾಂ, ಅಲ್ಲಿ ಮಾಡ್ತಾರೆ, ಅಲ್ಲಿ ಫೇಕ್ ಅಡ್ರೆಸ್ ಕೊಟ್ಟು ಮಾಡಿರ್ಬೋದು,
ಮಾಡ್ಕೋಬಾರ್ದಾಗಿತ್ತಲ್ಲ.
ಸರಿ, ಈಗ ಡೆಲ್ಲಿ ಅಂತ ಸಿಟಿಯಲ್ಲಿ ಒಂದು ವರ್ಷ 2 ವರ್ಷ ಕೆಲಸ ಮಾಡಿಬಿಟ್ಟು ಅಲ್ಲೇ ವೆಹಿಕಲ್ ತೊಗೊಂಡಿದ್ರೆ ಆಮೇಲೆ ಕರ್ನಾಟಕಕ್ಕೆ ಬಂದರೆ ಅವ್ರನ್ನೇನು ಮಾಡ್ಬೇಕು ಸರ್?
ಅದು ನನಗೆ ಗೊತ್ತಿಲ್ಲ. ಫೇಕ್ ಅಡ್ರೆಸ್. ಹಾಂ, ಅಲ್ಲ, ಆ ರೀತಿ ಇದ್ದರೆ 11 ತಿಂಗಳವರೆಗೂ ಟೈಮ್ ಇದೆ.
ಹ್ಞೂ.
11 ತಿಂಗಳವರೆಗೂ ಟೈಮ್ ಇದೆ.
ನಮ್ಮ ಮೋಟರ್ ವೆಹಿಕಲ್ ರೂಲ್ಸಲ್ಲೇ 11 ತಿಂಗಳ ಟೈಮ್ ಇದೆ. 11 ತಿಂಗಳಲ್ಲಿ ಅವರು ಚೇಂಜ್ ಆಫ್ ಅಡ್ರೆಸ್ ಮಾಡಿ ಕರ್ನಾಟಕ ರಿಜಿಸ್ಟ್ರೇಷನ್ ತೆರಿಗೆ ಕಟ್ಟಿ ಕರ್ನಾಟಕ ರಿಜಿಸ್ಟ್ರೇಷನ್ ನಂಬರ್ನ ಅವರು ಚೇಂಜ್ ಮಾಡ್ಕೋಬೋದು.
ಬದಲಾವಣೆ. ಹ್ಞೂ
ಈಗ ಶಾಸಕರು
ಸರಿ, ಅಂಥವು ಎಷ್ಟು ಜಪ್ತಿ ಆಗಿದಾವೆ ಸರ್ ಸದ್ಯ?
ಈಗ ಸದ್ಯದಲ್ಲಿ ಒಟ್ಟು ಟೋಟಲ್ಲು ಪಾಂಡಿಚೇರಿ ವೆಹಿಕಲ್ಗಳೇ 65 ವೆಹಿಕಲ್ಗಳು, ಇನ್ನು ಅದರ್ ದ್ಯಾನ್ ಇವೆಲ್ಲ ಒಂದು 26, 27 ವೆಹಿಕಲ್, ಅಂದರೆ ಬೇರೆ ಬೇರೆ ಸ್ಟೇಟ್ ನಾವು 26 ವೆಹಿಕಲ್ಗಳು ಸೀಸ್ ಮಾಡಿದ್ದೀವಿ.
ಹ್ಞೂ
ಅದರಿಂದ ಈಗ ನಮಗೆ ಲಕ್ಷಾಂತರ ರೂಪಾಯಿ ಈಗಾಗಲೇ ನಾವು ನಿನ್ನೆ ಕಟ್ಟಿದ್ದಾರೆ. ಈಗಾಗಲೇ ಹೆಚ್ಚು ಕಡಿಮೆ ರಿಯಲಿ ನಮಗೆ ಒಂದು 15 ಲಕ್ಷದವರೆಗೂ ನಮಗೆ ತೆರಿಗೆ ಬಂದಿದೆ.
ಹ್ಞೂ
ಇನ್ನೂ ಕೂಡ ಈ ವಾಹನಗಳಿಂದ ಈಗ ಇವತ್ತು ಕೂಡ ಚೆಕಿಂಗ್ ನಡೀತಾ ಇದೆ. ಈಗ ಲಕ್ಷಾಂತರ ರೂಪಾಯಿ ಅಥವಾ ಕೋಟಿಗಟ್ಟಲೆ ನಮಗೆ ರಾಜಸ್ವ ನಮಗೆ ಸರ್ಕಾರಕ್ಕೆ.
ಶಾಸಕರು ಓಡಾಡೋ ಗಾಡಿನೇ PY ಇದೆ ಸರ್ ನಮ್ಮ ಜಿಲ್ಲೆಯಲ್ಲಿ.
ಅಲ್ಲ, ಯಾರೇ ಮಾಡಿದ್ರೂ ತಪ್ಪೇ,
ಪಾಂಡಿಚೇರಿ ವೆಹಿಕಲ್ಗಳು ಜನಪ್ರತಿನಿಧಿಗಳು.
ಅಲ್ಲ, ಮೊದಲು ಅವ್ರನ್ನ ಫೈನ್ ಹಾಕಿದರೆ ಉಳಿದವರು ಎಚ್ಚೆತ್ಕೋತಾರೆ.
ಆ ರೀತಿ ಇದ್ದ ಪಕ್ಷ ಅಲ್ಲ. ಇಲ್ಲಿ ನೋಡಿ, ಕಾನೂನಿಗೆ ಎಲ್ಲರೂ ಒಂದೇ, ಈಗ ನಾವು ಒಂದೇ, ಎಲ್ಲರೂ ಒಂದೇ.
ಹ್ಞೂ
ಆ ರೀತಿ ಇದ್ದ ಪಕ್ಷದಲ್ಲಿ ಎಲ್ರಿಗೂ ನಾವು ತನಿಖೆ ಮಾಡ್ತೀವಿ.
ಹ್ಞೂ
ತನಿಖೆ ಮಾಡಿ ನಮ್ಮ ರಾಜಸ್ವ ನಮಗೆ ತೆರಿಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಅಂತೂ ನಾವು ಕಟ್ಸೇ ಕಟ್ಟಿಸ್ತೀವಿ.
ಇಲ್ಲಿ ಶುರು ಮಾಡಿದ್ರಿ ಸರ್ ವಿಜಯಪುರ ಜಿಲ್ಲೆಯಲ್ಲಿ.
ಅಲ್ಲ, ವಿಜಯಪುರದಲ್ಲಿ ಇದು ದಿನನಿತ್ಯ ನಡೀತಾ ಇದೆ. ಈಗ ನಾವು ಸ್ಟಾರ್ಟ್ ಮಾಡಿದ್ವಿ, ನಿನ್ನೆನೂ ಕೂಡ ಆಗಿದೆ, ನೀವು ಮುಂದೆನೂ ನೋಡ್ಬೋದು. ಈಗ ಅಲ್ಲೂ ಕೂಡ ಗಾಡಿ ಸೀಸ್ ಆಗಿದ್ದಾವೆ, ತಾವುಗಳೇ ನೋಡಿ.
ಹ್ಞೂ
ಈಗ ತೆರಿಗೆ ಕಟ್ಟದಲ್ಲೇ ಕಟ್ಟಲೇಬೇಕು, ಅವ್ರು ಕಟ್ಟಿ ತೊಗೊಂಡು ಹೋಗಲೇಬೇಕು. ಚೆಕ್ ರಿಪೋರ್ಟು ಕೂಡ ನಾವು ಕೊಟ್ಟಿದ್ದೀವಿ.
ಹ್ಞೂ
ಅಂದ್ರೆ ಶಾಸಕರ ಗಾಡಿ ಹಿಡಿತಾರೆ ಅಂದಂಗೆ.
ನಾವು ಹಾಗೆ ಅಂತ ಹೇಳಿ ಅಲ್ಲ, ಖಂಡಿತವಾಗ್ಲು ಎಲ್ಲರೂ ಒಂದೇನೆ. ಯಾರದೇ ಆಗಿದ್ರು ಈಗ ಕಾನೂನಿಗೆ ಎಲ್ಲರೂ, ನಾನು ಆಗಲಿ ಅಥವಾ ಯಾರೇ ಆಗಲಿ ಎಲ್ಲರೂ ಒಂದೇನೆ.
ಹ್ಞೂ
ಕಾನೂನೇ ನಾವು ತಲೆ ಬಾಗಬೇಕು ವಿನಃ ಯಾರು ತಪ್ಪು ಮಾಡಿದ್ರು ತಪ್ಪೇ.
ಈಗ
ಸರ್, ಹಾಲೋಜನ್ ಲೈಟ್ ಬಳಸ್ತಾ ಇರೋದು
ಸರ್ಕಾರಿ ವಾಹನಗಳಿಗೆ ಇನ್ಶೂರೆನ್ಸ್ ಡ್ಯೂ ಆದ್ರೆ ಹೆಂಗೆ ಸರ್?
ಹೈಬ್ರಿಡ್
ಅದಕ್ಕೆ ಯಾರು ಜವಾಬ್ದಾರಿ?
ಇಲ್ಲ, ಸರ್ಕಾರಿ ವಾಹನಗಳಿಗೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಗೌರ್ಮೆಂಟ್ ವೆಹಿಕಲ್ಗಳಿಗೆ ಇನ್ಸೂರೆನ್ಸ್ ಅಂದರೆ ಪ್ರೈವೇಟ್ ಇನ್ಸೂರೆನ್ಸ್ ಥರ.
ಆಕ್ಸಿಡೆಂಟ್ ಆಗುತ್ತೆ. ಟಿಂಟ್ ಕಾರ್
ಈಗ ಪ್ರೈವೇಟು, ಈಗ ನಾವು ನೀವು ನಮ್ಮ ಸ್ವಂತ ಗಾಡಿಗಳಿಗೆ ಇನ್ಸೂರೆನ್ಸ್ ಮಾಡ್ತೀವಿ ಅಂತ ಆ ರೀತಿ ಅಲ್ಲ. KGID ಇರುತ್ತೆ, ಕಂಪಲ್ಸರಿ KGID ಇದ್ದೇ ಇರುತ್ತೆ. ಇರಲಿಲ್ಲ ಆದ ಪಕ್ಷದಲ್ಲಿ ಒಂದು ವೇಳೆ ಏನಾದರೂ ಅನಾಹುತ ಆದ ಪಕ್ಷದಲ್ಲಿ ಆಯಾ ಕಚೇರಿ ಮುಖ್ಯಸ್ಥರೇ ಹೊಣೆಗಾರರಾಗಿರ್ತಾರೆ.
ಈಗ ನಿಮ್ಮ ಗಾಡಿ ಸರ್?
ನಮ್ಮ ಗಾಡಿದು ಖಂಡಿತವಾಗ್ಲೂ KGID ಇದೆ, ಬೇಕಾದರೆ ಇವಾಗಲೂ ಕೊಡ್ತೀನಿ ನಾನು.
ಈಗ ಇವತ್ತಿಗಿದೆಯಾ ಸರ್ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್?
ಸೈರನ್.
ಖಂಡಿತವಾಗ್ಲೂ ಇದೆ, ಬೇಕಾದ್ರೆ ದಾಖಲೆ ಕೊಡ್ತೀನಿ, ಖಂಡಿತವಾಗ್ಲೂ ಕೊಡ್ತೀವಿ.
ಅದನ್ನು ಬೇಕು ಸರ್ ಈಗ. ನಿಮ್ಮ ಗಾಡಿ ನಂಬರ್ ಸರ್ K 9999.
ಯಾವುದು? ಇದು ದಿನಮಣಿ, ನಾವು ಖಂಡಿತವಾಗ್ಲೂ ಇದೆ, KGID ಇದೆ, KGID
ಒಂದು ವೆಹಿಕಲ್ ಸ್ಕ್ರ್ಯಾಪಲ್ಲಿ ಇದೆ ಸರ್, ಅದನ್ನ ನಾವು ಮಾಡಿಸಿಲ್ಲ, ಸ್ಕ್ರ್ಯಾಪ್ ಇದೆ.
ಅಲ್ಲ, ಈಗ ಸದ್ಯದ ಗಾಡಿ ನಂಬರ್ ಇದೆಯಲ್ಲ ನೀವು
ಇದೆ. ಹಾಂ
ಬಳಸ್ಕೊಳ್ತಾ ಇರೋದು.
ಓಡಾಡೋ ಗಾಡಿ, ಆ ಗಾಡಿಗೆ ಇನ್ಶೂರೆನ್ಸ್ ಇದೆ?
ಹಾಂ ಖಂಡಿತವಾಗ್ಲೂ ಇದೆ. ಇಲ್ದಲ್ಲೇ ನಾವು ಓಡಾಡಲ್ಲ, ಗಾಡಿ ಓಡಾಡಲ್ಲ.
ಹ್ಞೂ ಹ್ಞೂ
KGID ಗೌರ್ಮೆಂಟಲ್ಲಿ KGID ಇದೆ.
ಅದೇ ಸರ್,
KGID ಬೇರೆ, ಇನ್ಸೂರೆನ್ಸ್
KGID ಅಂದರೆ ಗೌರ್ಮೆಂಟಲ್ಲಿ KGIDಲಿ ಅದು ಇನ್ಸೂರೆನ್ಸ್ ನಾವು ಅಲ್ಲೇ ಮಾಡಿಸ್ಬೇಕು. ಅದು
ಮೇ 14ಕ್ಕೆ ನಿಮ್ಮದು ಇನ್ಶೂರೆನ್ಸ್ ಡ್ಯೂ ಅಂತ ತೋರಿಸ್ತಾ ಇದೆ ಸರ್
ಅಲ್ಲೇ ಮಾಡಿಸ್ತಾರೆ.
ಯಾವುದು ಈಗ ಇರಲಿ, ಈಗ
ನಿಮ್ಮ ಗಾಡಿದು.
ಪೋರ್ಟಲ್ನಲ್ಲಿ ಅಪ್ಡೇಟ್ ಆಗಿರಲ್ಲ KGID, ಸ್ವಲ್ಪ
ಹೋಟೆಲ್ KGID ಕೆಲವೆಲ್ಲ ಇರಲ್ಲ,
ಅಪ್ಡೇಟ್ ಆಗಲ್ಲ,
ಲೇಟ್ ಆಗುತ್ತೆ.
ನಾನು ಕೊಡ್ತೀನಿ ಅದನ್ನ. ಅದಿಲ್ದಲ್ಲೇ ನಾವು ಗಾಡಿ ಯಾವುದೇ ಕಾರಣಕ್ಕೂ ನಾವು ಗಾಡಿ ಓಡಾಡಲ್ಲ
ಅಪ್ಡೇಟ್ ಆಗಲ್ಲ.
ಅಲ್ಲ ಸರಿ, ಹಾಗೆ ಕೆಲವೊಬ್ರು ಬೇರೆಯವ್ರದ್ದು ಗಾಡಿ ಕೂಡ ಹಂಗೆ ಪೋರ್ಟಲಲ್ಲಿ ತೋರಿಸ್ತಾ ಇದ್ದರೆ ಸಮಸ್ಯೆ ಆಗಲ್ಲ.
ಸರ್, ಸರ್ಕಾರಿ ಬಸ್ಗಳಿಗೆ ನಿಮ್ಮ ನಿಯಮ ಅನ್ವಯಿಸೋದಿಲ್ಲ
ನೋಡಿ. ಅದು ತಾಂತ್ರಿಕ ಕಾರಣಗಳಿಂದ ಇರ್ಬೋದು ವಿನಃ ನಾವು ಯಾವುದೇ ಕಾರಣಕ್ಕೂ KGID ಇದ್ದಂಥ ಗಾಡಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಗಾಡಿ ಹತ್ತಲ್ಲ.
ಹ್ಞೂ
ಗಾಡಿ ನಾಳೆ ಏನಾದರೂ ಅನಾಹುತ ಆದರೆ ಅದು ನಾಳೆ ನಮಗೆ ಕುತ್ತಿಗೆ ನಮ್ಮ ಕಂಟಕಕ್ಕೆ ಬರುತ್ತೆ.
ಹ್ಞೂ
ಸರ್. ಪ್ರೈವೇಟ್ ವೆಹಿಕಲಲ್ಲಿ 12ಕ್ಕಿಂತ ಹೆಚ್ಚು ಜನ ಇದ್ರೆ ಗಾಡಿ ಸೀಸ್ ಮಾಡ್ತಾರೆ.
ಹಾಂ
ಸರ್ಕಾರಿ ಬಸ್ಗಳಲ್ಲಿ 52, 60, 70 ಜನ ಬರ್ತಾರಲ್ಲ, ಅದಕ್ಕೆ ಯಾಕೆ ಸೀಸ್ ಮಾಡೋದಿಲ್ಲ?
ನೋಡಿ, ಎಲ್ರಿಗೂ ಕಾನೂನು ಒಂದೇ. ಆ ರೀತಿ ಕಂಡು ಬಂದ ಪಕ್ಷದಲ್ಲಿ ನಾವೀಗ ಎಲ್ಲ ಗಾಡಿಗಳಿಗೂ ಒಬ್ಬೊಬ್ಬರು ಇನ್ಸ್ಪೆಕ್ಟರ್ ಇಡೋದಕ್ಕಾಗಲ್ಲ. ಯಾವ ರೀತಿ ಬಂದ ಪಕ್ಷದಲ್ಲಿ ನಾವು ತನಿಖೆಗೆ ನಿಂತಾಗ ಅಲ್ಲಿ ಚೆಕ್ಕಲ್ಲಿ
ತಡೆದಿರೋ ಉದಾಹರಣೆನೇ ಇಲ್ಲ.
ಅದ ಈಗ ಸರ್, ಈಗ ಶಕ್ತಿ ಯೋಜನೆ ಎಲ್ಲ ಬಸ್ಸು ತುಂಬ ತುಂಬಿ ಹೋಗ್ತಾ ಇದಾವೆ.
ಇಲ್ಲ ಇಲ್ಲ, ಇದೆ ಇದೆ ಇದೆ, ನಾವು ಮಾಡಿದ್ದೀವಿ. ಹಾಂ ಹಾಂ
ಮತ್ತು ಒಂಥರ ಯಾವ್ದಾದ್ರು ಫೈನ್ ಹಾಕ್ಬೇಕಾಗಿತ್ತಲ್ಲ ಇಲ್ಲೇ.
ಫುಟ್ಬೋರ್ಡಲ್ಲಿ ನೇತಾಡ್ತಾರೆ
ನೋಡಿ, ಯಾವುದೇ ಇದ್ದರೂ ಕೂಡ ಈ ನಮ್ಮ ಮೋಟರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಪ್ರಕಾರ ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಎಲ್ಲರೂ ತಲೆ ಬಾಗಲೇಬೇಕು. ನಾವು ಕಾನೂನು ಆಗಿದೆ, ಕಾನೂನು ಪ್ರಕಾರ.
ಸರ್. ಅಲ್ಲ, ಈಗ ನಿಮ್ಮ ಪಾಲಿಸಿ ರೂಲ್ಸ್ ಪ್ರಕಾರ ಬಸ್ಗಳು ಡೋರ್ ಹಾಕ್ಬೇಕು ಅಂತಿದೆ.
ಹಾಂ, ಹೌದು.
ಎಷ್ಟೊಂದು KSRTC ಬಸ್ಗಳಿಗೆ ಡೋರ್ ಇಲ್ಲ.
ಹಾಂ ಹಾಂ
ಹ್ಞೂ, ಹಾಗೆ ಹಾಕೋದು.
ಸರ್,
ಸಾರಿಗೆ ಇಲಾಖೆಯಲ್ಲಿ ಅಲ್ಲ, ಎಷ್ಟೊಂದು
ಅಲ್ಲ, ಆ ರೀತಿ ಇದ್ದವನ್ನ ನಾವು ತನಿಖೆ ಮಾಡ್ತೀವಿ.
ಈಗ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ KGID ಮೇಲೆ ಇನ್ಶೂರೆನ್ಸ್ ಡಿಪೆಂಡ್ ಆಗುತ್ತೆ,
ಬಸ್ಗಳಿಗೆ ಎಮಿಷನ್ ಇಲ್ಲ ಸರ್. ಬನ್ನಿ. ಅಲ್ಲ ಸರ್, ಈಗ ಬನ್ನಿ.
ಹೌದೌದು,
ಮತ್ತು
ಗೌರ್ಮೆಂಟ್ ಗಾಡಿಗಳಿಗೆ
ಗೌರ್ಮೆಂಟ್ ಗಾಡಿಗಳಿಗೆ, ಗೌರ್ಮೆಂಟ್ ಗಾಡಿಗಳಿಗೆ
ಗಾಡಿಗಳಿಗೆ
ಅಲ್ಲ ಸರ್,
ಅಂದ್ರೆ ಪ್ರತ್ಯೇಕ ಇನ್ಶೂರೆನ್ಸ್ ಮಾಡೋ ಅಗತ್ಯ ಇಲ್ಲ ಸರ್.
ಜಿ ಇರೋಂಥ ಲೆಟರ್ಗಳಿಗೆ.
ಸರ್, ವಾಹನ ಮೇಲ್ಗಡೆ ಕುಂತ್ಕೊಂಡ್ರೆ ನೀವು ದಂಡ ಹಾಕ್ತೀರಾ?
ಅಲ್ಲ ಸರ್, ಸರ್ ಈಗ ಜಿ ಅಂತ ಇದ್ದರೆ ಸರ್ ಇನ್ಶೂರೆನ್ಸ್ ಪ್ರತ್ಯೇಕ ಮಾಡಿಸ್ಬೇಕಾಗಿಲ್ಲ, KGIDನ ಅಪ್ಲೈ ಆಗುತ್ತಲ್ಲ ಸರ್ ಅದಕ್ಕೆ?
ರಾಜಕಾರಣಿಗಳು ಫಂಕ್ಷನ್ ಇದ್ದಾಗ ದಂಡ ಹಾಕಲ್ಲ.
ಯಾವುದು ಕೇಳಿ?
ಈಗ ನೀವು ಗೌರ್ಮೆಂಟ್ ವೆಹಿಕಲ್ ಇರ್ತಾವಲ್ಲ, ನಾವು ಇನ್ಶೂರೆನ್ಸ್ ಜನರಲ್ ಬೇರೆ ಕಡೆ ಮಾಡಿಸ್ತೀವಲ್ಲ, ಆ ಥರ ಬರೋದಿಲ್ಲ ಸರ್ ಅದು?
ಹಾಂ, ಇಲ್ಲ ಇಲ್ಲ ಇಲ್ಲ, ಗೌರ್ಮೆಂಟ್ ಗಾಡಿಗಳಿಗೆ KG compulsory KGIDನೇ
KGID ಥ್ರೂನ KGID.
sir, ಅಲ್ಲ ಸರ್,
ಮಾಡಿಸೋದು.
ಹಾಂ, ಆಯ್ತು.
ಸರ್,
ಈಗ
ಎಸ್ ಸರ್.
ರಾಜಕಾರಣಿಗಳು ಫಂಕ್ಷನ್ ಇವಾಗ ಮೇಲ್ಗಡೆ ಕುಂತ್ರೆ ಗಾಡಿ ಸೀಸ್ ಮಾಡ್ತೀರಿ, ಇದೆ ಅಂತದು.
ಒಂದು ನಿಮಿಷ
ಇಲ್ಲ ನೋಡಿ, ಎಲ್ಲದು ತಪ್ಪು ತಪ್ಪೇ. ಆ ರೀತಿ ಇದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ನಾವು
ಮತ್ತೆ
ಸಾಕು.
ತನಿಖೆ ಮಾಡ್ತೀವಿ.
ಸರ್, ಅಲ್ಲ, ಈಗ ನೀವು ಸಾರಿಗೆ ಇಲಾಖೆಯಲ್ಲಿ ಸರ್, ಅಲ್ಲ, ಈಗ ಸಾರಿಗೆ ಸರ್, ಸಾರಿಗೆ ಇಲಾಖೆಯಲ್ಲಿ sir.
ಆ ಕೇಸಸ್ ಇದ್ದಾವೆ, ನಾವು ಕೇಸಸ್ಸು ಕೊಡ್ತೀವಿ. ಕೇಸಸ್ ಇದೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ರಾಜಕಾರಣಿಗಳು
Yes sir, thank you sir.
ಹಾಂ, ಓಕೆ.
Function ಇರಲ್ವಾ?
ನೋಡಿ, ಇದಾಗಲೇ ಯಾರೋ ಕೇಳಿದ್ರು ಬೇರೆ ಪಾಂಡಿಚೇರಿ ಬಿಟ್ಟು ಬೇರೆ ಗಾಡಿ ಮಾಡಲ್ವ ಅಂತ. UPದು ಇದೆ. ಸ್ಪೆಷಲಿ ಇರೋವೆಲ್ಲ ಪಾಂಡಿಚೇರಿ ವೆಹಿಕಲ್ಗಳೇ ಜಾಸ್ತಿ ಇರೋದು.
ಈಗ ಟ್ಯಾಕ್ಸ್ ಅಟ್ಲೀಸ್ಟ್ ಕಡಿಮೆ ಇರೋದು.
ಪಾಂಡಿಚೇರಿ ಕಡಿಮೆ compare to other state, Pondicherry ಕಡಿಮೆ.
ಸರ್, ನಮ್ಮ ಶಾಸಕರಿಗೆ ಆರ್ಡಿನರಿ.
ಅದರಿಂದ ಎಲ್ಲ ಪಾಂಡಿಚೇರಿಗೆ ಹೋಗ್ತಾರೆಲ್ಲ. ನೋಡಿ ಪಾಂಡಿಚೇರಿ.
ಆಫ್ the record ಹೇಳ್ಬೇಕಂದ್ರೆ ಸರ್ಕಾರದ ತಪ್ಪು. ಸರ್ಕಾರ ರೇಟ್ ಕಡಿಮೆ ಮಾಡಿದ್ರೆ ನಾವೇ ಹೋಗ್ತೀವಿ ಹೊರಗೆ? ಇದನ್ನ
ದಯವಿಟ್ಟು ಅದು ನೋಡಿ,
you cannot answer it.
ತಪ್ಪಲ್ಲ, ಸರ್ಕಾರದ ಅಭಿವೃದ್ಧಿ ದೃಷ್ಟಿಯಿಂದ ತೆರಿಗೆನ ಹಾಕಿರೋದು ಬಿಟ್ರೆ ಉದ್ದೇಶ ಬೇರೆದಲ್ಲ.
ಯೂನಿಫಾರ್ಮಿಟಿ ಇಲ್ಲ ಅಂತ ಸರ್. ಒಂದ್ ಕಡೆ ಇಲ್ಲಿ, ಒಂದ್ ಕಡೆ ಇಲ್ಲಿ, ಹಿಂಗೆ.
ಯೂಸಫ್ ಲೈವಲ್ಲಿ ಇದೆ, ನಾನು ಮಾತಾಡ್ತಾ ಇದ್ದೆ, ಇದು ಬೇಡ, ಅದು ಕೆಲವೆಲ್ಲ ಮಾತಾಡ್ಬೇಕು.
ಯಾ ಯಾ ಇಲ್ಲ ಇಲ್ಲ ಇಲ್ಲ. ಅಣ್ಣ, ಹಿಂದೆ ಬರ್ರಿ. Okay, thank you.
Yusuf ಅವರೇ, ಅದು ಆಗಿರೋ ಯೂಸಫ್ ಅವರೇ.
ಗಾಡಿದ ಹೈಲೈಟ್ ಅದು ತಗೋ. ಗಾಡಿ ಹೈಲೈಟ್ ಅದು ಇವು. ಏ ಮುಂದೆ.
With penalty 20% penalty ಅಲ್ದಲ್ಲ, ಪೆನಲ್ಟಿನೂ ಕೂಡ ನಾವು ಕಟ್ಸ್ತಾ ಇದ್ದೀವಿ. ಅದಕ್ಕೆ ಅನ್ನೆಸೆಸರಿ ಇವತ್ತು ಹೊರೆ ಆಗ್ತಾ ಇದೆ ಅವ್ರಿಗೆ. 20% ಕೂಡ ಪೆನಲ್ಟಿ ಕೂಡ ಇದಕ್ಕೆ ದಂಡ ಆಗ್ತಾ ಆಡಾಗುತ್ತೆ. ಈ ಕಟ್ಟಿದ್ರೆ ಅವರಿಗೆ ದುಡ್ಡು ಉಳಿತಾಯ ಆಗುತ್ತೆ.
ಯಾರು? ಯಾಕೆ ಇಲ್ಲ?
ಅಲ್ಲಿಗೂ ದುಡ್ಡು ಹೋಗಿರುತ್ತೆ, ಇಲ್ಲೂ ಕಟ್ಟಬೇಕು. ಈಗ ಎರಡು ಕಡೆ ಮತ್ತೆ ಪಾಂಡಿಚೇರಿಗೆ ಹೋಗಿ ಮತ್ತೆ ಅಲ್ಲಿ ರಿಫಂಡ್ ತಗೋಬೇಕು. ಅವ್ರಿಗೆ ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ವಾ, ಮತ್ತೆ ತಗೊಳ್ತಾರ ಇಲ್ಲ, ಕೆಲವರು ತಗೊಳ್ಳಲ್ಲ. ಈಗ ಕಟ್ಟಿದ್ದು ಅವ್ರ ಗಾಡಿ ಬಿಡಿಸ್ಕೊಂಡು ಹೋಗ್ಲೇಬೇಕು. ಅವಾಗ ಏನು ಮಾಡ್ತಾರೆ, ಇಲ್ಲಿ ಕಟ್ಬಿಟ್ಟು ಬಿಡಪ್ಪ ಹೋಗ್ಲಿ ಅಂತೇಳಿ ಅಂತ ಅವ್ರಿಗೆ ಸುಮ್ಮನೆ ಅನ್ಯಾಯವಾಗೂ ಅವ್ರಿಗೆ ತೊಂದರೆ ಅನ್ನ ಲಾಸ್ ಆಗ್ತದೆ. ಆ ದೃಷ್ಟಿಯಿಂದ ತಮ್ಮ ಮಾಧ್ಯಮಗಳ ಮುಖಾಂತರ ಏನಾದರೂ ತಾವೇನಾದರೂ ಪ್ರಚಾರ ಕೊಟ್ಟರೆ ಅಟ್ಲೀಸ್ಟ್ ಒಂದು ಇದು ಒಂದು ಜನರಿಗೆ ಗೊತ್ತಾಗುತ್ತೆ ಅಂತ ನನ್ನ ಉದ್ದೇಶದಿಂದ ನಾನು ಇವತ್ತು ಕರೆದಿದ್ದೆ.
ನಾನು ಆಗಲೇ ಹೇಳಿದ್ದೆ, ಅದೊಂದು ಸ್ವಲ್ಪ ನೀವು ಗ್ರಾಮೀಣ ಮಟ್ಟದಲ್ಲಿ ಲೈಸೆನ್ಸ್ಗೋಸ್ಕರ ಸಾರ್ವಜನಿಕರಿಗೆ ಮತ್ತು ಕೆಲವೊಬ್ರು ಎಲ್ಲರಿಗೂ ಗೊತ್ತಿರಲ್ಲ ಸರ್.
ಇಲ್ಲ, ಇಲ್ಲ, ಬನ್ನಿ. ಹಾಂ ಹಾಂ
ಪ್ರಜ್ಞಾವಂತರು, ನಾವು ಶಾಲೆ ಕಲ್ತವ್ರು ಅಥವಾ ಕೆಲವೊಬ್ರು ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ.
ಹಾಂ ಹಾಂ
ತೋಟದ ಮನೆಗಳು ಇರ್ತವೆ, ಅವರಿಗೆ ಟೂ ವೀಲರು ಟ್ಯಾಕ್ಟರು ತೊಗೊಂಡು ಹೋಗ್ತಾರೆ.
ಹಾಂ.
ಅಂಥವ್ರಿಗೆ ಲೈಸೆನ್ಸ್ ಕೂಡ ಮಾಡೋದ್ರ ಮೂಲಕ ಅದ್ರ ಬಗ್ಗೆ ಒಂಚೂರು ಅವೇರ್ನೆಸ್.
ಇಲ್ಲ ಇಲ್ಲ, ಖಂಡಿತವಾಗ್ಲು ಖಂಡಿತವಾಗ್ಲು ಇದು ಅವೇರ್ನೆಸ್ ಇದು ಖಂಡಿತವಾಗ್ಲೂ ಮಾಡೋಣ. ಈಗಾಗಲೇ ಕ್ಯಾಂಪ್ಗಳಿದೆ.
ಆಕ್ಚುಲಿ ಕ್ಯಾಂಪ್ಗಳ ಉದ್ದೇಶ ಇರೋದು ಅದೇನೆ, ಜನರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ.
ಕ್ಯಾಂಪಿಗೆ ನಮ್ಗೆ ಇನ್ವೈಟೇ ಮಾಡಲ್ಲ ಸರ್ ನೀವು. ಈ ಒಂದು ಕರಿಬೇಕು, ನಾವು ಪ್ರಚಾರ ಮಾಡೋದು ತಪ್ಪೇನಿದೆ ಹೇಳಿ?
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.